ರಿಷಬ್ ಶೆಟ್ಟಿ ಅವರು ಇದ್ದಾರಲ್ಲ, ಅವರು ಮತ್ತು ಜೂನಿಯರ್ NTR ಅವರು ಒಟ್ಟಿಗೆ ಹೋಗಿದ್ದ ಟೆಂಪಲ್ಲು. ಬೇಕಾದ್ರೆ ಅದೊಂದು ಕ್ಲಿಪ್ ಹಾಕಿರ್ತೀನಿ. ಆ ಸೇಮ್ ಎಕ್ಸಾಕ್ಟ್ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ ಇವತ್ತು. Beautiful and crazy ride drive ಆಗಿರುತ್ತೆ ನಮ್ಮದಿದು.
ನಮೋ ಗೋಷ್ಠ್ಯಾಯ ಚ ಗೃಹ್ಯಾಯ ಚ ನಮಃ ಫಲ್ಕ್ಯಾಯ ಚ.
ಸೊ ನೋಡಿ, ಇದೆ ಆ ಪ್ಲೇಸು, ಗುಹೆ. ಎಸ್, ಇದರಲ್ಲಿ ಇರೋ ನೋಡ್ರಿ.
ಏಟದವ್ರು
ಇವಾಗ ಆ್ಯಕ್ಚುಯಲ್ ವ್ಲಾಗಿಂಗು ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದೀನಿ.
ನೆಟ್ ಕೊಡ್ಸಲ್ಲ.
ಫಸ್ಟು ವ್ಲಾಗು ಹೆಂಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ. ಗುಡ್ ಮಾರ್ನಿಂಗ್ ಗಾಯ್ಸ್, ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ ನಂದು ಅಂತ ಹೇಳ್ತಾ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತೇನು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಬಾಯ್ಸು ನೋಡ್ರಿ. ಇಲ್ಲಿ ಈ ಕಡೆ ಅಂಕಿ ಡ್ರೈವಿಂಗಲ್ಲಿದ್ದಾನೆ, ಈ ಕಡೆ ಹರ್ಷಿ ಇದ್ದಾನೆ. ಇಬ್ಬರು ಹೋಗ್ತಾ ಇದ್ದೀವಿ, ಮೂರು ಜನ ಟೋಟಲು. ಮೂರು ಜನ ಎಲ್ಲಿಗೆ ಏನು ಯಾವ ಪ್ಲೇಸು ಎಲ್ಲ ಹೇಳ್ತೀನಿ. ಕಾರಲ್ಲಿ ಹೋಗ್ತಾ ಇದ್ದೀವಿ drive. So we are going for one beautiful place. ಯಾವುದು ಏನು ಎಲ್ಲ ಅಪ್ಡೇಟ್ ಮಾಡ್ತೀನಿ. ಚಾನಲ್ ಸ್ಟಿಕ್ ಆನ್ ಆಗಿರಿ, ಹಾಗೆ ವಿಡಿಯೋ ಪೂರ್ತಿ ನೋಡಿ ಅಂತ ಹೇಳ್ತಾ ಸಿಗೋಣ. ನಾನು ಹೇಳ್ತೀನಿ ಎಲ್ಲಿ ಹೋಗ್ತೀನಿ, ಶಾಪ್ ಕೊಟ್ಟು I explain. Like so much beautiful place ಅಂತ ಹೇಳೋಲ್ಲ, ಆ ಥರದ್ರಲ್ಲಿ ಇದು ಒಂದು ಗೈಸ್ ನೋಡ್ರಿ, ಫ್ಯೂಯಲ್ ಹಾಕ್ಸ್ತಾ ಇದ್ದೀವಿ. ಎಸ್, ಸೊ ನೋಡಿದ್ರಲ್ಲ, ಈಗ ಫ್ಯೂಯಲ್ ಹಾಕ್ಸ್ಕೊಂಡ್ವಿ.
ಚಾಕ್ಲೇಟ್ ಏನೋ ತಗೊಂಡಿಲ್ಲ.
ಜಸ್ಟ್ ಫ್ಯೂಯಲ್ ಅಪ್ ಆಯಿತು ಗಾಡಿಗೆ. ಈಗ ಹೊರಟಿದ್ದೀವಿ ಮೂರು ಜನ. ಎಲ್ಲಿಗೆ ಹರ್ಷಿ?
ಕೇಶವನಾಥೇಶ್ವರ ಟೆಂಪಲ್.
ಗಾಡಿ ಸ್ಟಾರ್ಟ್ ಅಲ್ಲಿದೆ.
ಕೇಶವನಾಥೇಶ್ವರ ಟೆಂಪಲ್. ಯಾವುದು ಅಂದರೆ ಫೇಮಸ್ ಆ್ಯಕ್ಟರ್, ನಮ್ಮ ಕಾಂತಾರ ಫೇಮಸ್ ಆ್ಯಕ್ಟರ್ ರಿಷಬ್ ಶೆಟ್ಟಿ ಅವರು ಇದ್ದಾರಲ್ಲ, ಅವರು ಮತ್ತು ಜೂನಿಯರ್ NTR ಅವರು ಒಟ್ಟಿಗೆ ಹೋಗಿದ್ದ ಟೆಂಪಲ್. ಬೇಕಾದ್ರೆ ಅದೊಂದು ಕ್ಲಿಪ್ ಹಾಕಿರ್ತೀನಿ. ಆ ಸೇಮ್ ಎಕ್ಸಾಕ್ಟ್ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ ಇವತ್ತು. ಫುಲ್ ಆ್ಯಂಡ್ ಕ್ರೇಜಿ ರೈಡ್ drive ಆಗಿರುತ್ತೆ ನಮ್ಮದಿದು. ತೋರಿಸ್ತೀನಿ ನಿಮಗೆ ಎಲ್ಲೆಲ್ಲಿ ಹೋಗ್ತೀವಿ, ಏನು ಟೆಂಪಲ್ ಹೆಂಗಿದೆ ಇವಾಗ, ಆ್ಯಕ್ಚುಯಲ್ ವ್ಯೂ ನಮ್ಮ ಕಡೆಯಿಂದ ಏನು ತೋರ್ಸೋಕಾಗುತ್ತೋ ಅದನ್ನು ತೋರಿಸ್ತೀನಿ. ಸೊ ವೀಡಿಯೋ ಕಂಪ್ಲೀಟಾಗಿ ನೋಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಸೊ ಈಗ ನಾವು ಜಸ್ಟ್ 12 ಕಿಲೋಮೀಟರ್ಸ್ ಇದೆ ನಮ್ಮ ಲೊಕೇಶನ್ಗೆ. ನಾವು ಈಗ ಆಗುಂಬೆ ಘಾಟಿ ಇಳಿದು ಆಲ್ಮೋಸ್ಟ್ 20 ಕಿಲೋಮೀಟರ್ಸ್ ಬಂದಿದ್ದೀವಿ. ಇನ್ನು ಲೊಕೇಶನ್ನಿಗೆ 30 ಕಿಲೋಮೀಟರ್ಸ್ ಇದೆ ಆಗುಂಬೆ ಘಾಟಿಯಿಂದ. ನೋಡಿ ಗೈಸ್, ಈಗ ನಮ್ಮದು ಏನು ಸಿಚುವೇಶನ್ ಅಂದರೆ, ನಾವು ಟೆಂಪಲಿಗೆ ಹೋಗ್ತಾ ಇರೋದು. ದಾರಿ ಒಂದು ಸ್ವಲ್ಪ ಚೇಂಜ್ ಆಗಿದೆ, ಲೈಕ್ ಅಡ್ವೆಂಚರ್ ಟೈಪು. ರೋಡ್ ನೋಡ್ಬೋದು, ಎಷ್ಟು ಸಣ್ಣ ರೋಡು.
ರೋಡ್ ಇದೆ, ಆದ್ರೆ ರೂಟ್ ಇಲ್ಲ.
ತುಂಬ ಸಣ್ಣ ರೋಡು. ಅಂದರೆ ಇನ್ನೊಂದು ರೋಡ್ ಇತ್ತು, ಆ ರೋಡು ನಮಗೆ ಜಾಸ್ತಿ ಆಗುತ್ತೆ ಅಂತೇಳಿ ಶಾರ್ಟ್ ಕಟ್ ಥರ ಸಣ್ಣ ರೋಡು, ಕಾಡು ಒಳಗಿನ ರೋಡ್ ಇದು. ಇಲ್ಲಿಂದ ಜಸ್ಟ್ 9 ಕಿಲೋಮೀಟರ್ಸ್ ಆಗುತ್ತೆ, ಅದಕ್ಕೆ ಈ ರೂಟ್ ತೊಗೊಂಡಿದ್ದೀವಿ. ನೋಡಿ ಇಲ್ಲಿ ಇವತ್ತಿನ ಡ್ರೈವು. ಬಂದ್ವಿ ಲೊಕೇಶನಿಗೆ, ಆಟೋ ಬರ್ತಿದೆ ಅಲ್ಲಿ. ಆ ಗ್ರಾಸ್ ಎಲ್ಲ ಇದೆಲ್ಲ ಗ್ರೀನ್ ಗ್ರಾಸು ಕ್ರೇಜಿಯಾಗಿ ಕಾಣುತ್ತೆ ನಿಜವಾಗ್ಲೂ, ಗ್ರೀನ್ ಕಲರ್ ಗ್ರಾಸು. ನಾವು ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಟೆಂಪಲ್ ಒಳಗೆ ಮತ್ತೆ ಹೆಂಗಿದೆ ಎಕ್ಸ್ಪೀರಿಯನ್ಸ್, ಆ ಡಿವೈನ್ ಎಕ್ಸ್ಪೀರಿಯನ್ಸ್ ಹೆಂಗಿದೆ ನೋಡೋಣ. ಒಳಗೆ ಹೋಗಿ ತೋರಿಸ್ತೀನಿ ಬನ್ನಿ. ಇದು ಕಾಲ್ನಡಿಗೆ ದಾರಿ ಟೆಂಪಲಿಗೆ, ಅಲ್ಲೇ ಕೆಳಗಿರೋದು. ಸೊ ನಮ್ಮ ವೆಹಿಕಲಲ್ಲಿ ನಿಲ್ಸಿದ್ದೀವಿ. ಪ್ಲೇಸ್ ಒಂದ್ಸರಿ ನಿಜವಾಗ್ಲೂ ಚೆನ್ನಾಗಿದೆ. ಆಮೇಲೆ ತೋರಿಸ್ತೀನಿ ನಿಮಗೆ ಆ ಗ್ರಾಸ್ ಎಲ್ಲ. ಬನ್ನಿ ಟೆಂಪಲ್ ಹತ್ರ ಹೋಗಿ ಟೆಂಪಲ್ ಹತ್ರ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತ. ಅಲ್ಲಿ ಬಂದ್ವಿ ಟೆಂಪಲ್ ಹತ್ರ. ಇದೇ ಟೆಂಪಲ್ಲು, ಶ್ರೀ ಕೇಶವನಾಥೇಶ್ವರ ಟೆಂಪಲ್ಲು. ನೋಡ್ಬೋದು ಹೆಂಗಿದೆ ಅಂತ. ತುಂಬ ಓಲ್ಡ್ ಟೆಂಪಲ್ಲು, ಒಂಥರ ಹಳೆ ಟೆಂಪಲ್ ಇದೆ. ಒಳಗೆ ನೋಡ್ಬೋದು.
ನಮೋ ನಮೋ ವ್ರಾತೇಭ್ಯೋ ವ್ರಾತಪತಿಭ್ಯಶ್ಚ ವೋ ನಮೋ ನಮೋ ಗಣೇಭ್ಯೋ ಗಣಪತಿಭ್ಯಶ್ಚ ವೋ ನಮೋ ನಮೋ ವಿರೂಪೇಭ್ಯೋ ವಿಶ್ವರೂಪೇಭ್ಯಶ್ಚ ವೋ ನಮೋ ನಮೋ ಮಾಭ್ಯಕ್ಷುಲ್ಲಕೇಭ್ಯಶ್ಚ ವೋ ನಮೋ ನಮೋ ರಥೇಭ್ಯೋ ರಥೇಭ್ಯಶ್ಚ ವೋ ನಮೋ ನಮೋ ರಥೇಭ್ಯೋ ರಥಪತಿಭ್ಯಶ್ಚ ವೋ ನಮೋ ನಮಃ ಸೇನಾಭ್ಯಃ ಸೇನಾನಿಭ್ಯಶ್ಚ ವೋ ನಮೋ ನಮಃ ಕ್ಷತ್ರಭ್ಯಃ ಸಂಗ್ರಹಿತೃಭ್ಯಶ್ಚ ವೋ ನಮೋ ನಮಃ ತಕ್ಷಭ್ಯೋ ರಥಕಾರೇಭ್ಯಶ್ಚ ವೋ ನಮೋ ನಮಃ ಕುಲಾಲೇಭ್ಯಃ ಕಮಾಲೇಭ್ಯಶ್ಚ ವೋ ನಮೋ ನಮಃ ಪುಂಜಿಷ್ಠೇಭ್ಯೋ ನಿಷಾದೇಭ್ಯಶ್ಚ ವೋ ನಮೋ ನಮಃ ಶುಕ್ರಭ್ಯೋ ಧನ್ವಕಭ್ಯಶ್ಚ ವೋ ನಮೋ ನಮೋ ಮೃಗಯೋಭ್ಯಶ್ವನಿಭ್ಯಶ್ಚ ವೋ ನಮೋ ನಮಃ ಶ್ವಭ್ಯಸ್ವಪತಿಭ್ಯಶ್ಚ ವೋ ನಮಃ. ನಮೋ ಭವಾಯ ಚ ರುದ್ರಾಯ ಚ ನಮಃ ಶರ್ವಾಯ ಚ ಪಶುಪತಯೇ ಚ ನಮೋ ನೀಲಗ್ರೀವಾಯ ಚ ಶಿತಿಕಂಠಾಯ ಚ ನಮಃ ಕಪರ್ದಿನೇ ಚ ವ್ಯಕ್ತಕೇಶಾಯ ಚ ನಮಃ ಸಹಸ್ರಾಕ್ಷಾಯ ಚ ಶತಧನ್ವನೇ ಚ ನಮೋ ಗಿರೀಶಾಯ ಚ ಶಿಪಿವಿಷ್ಟಾಯ ಚ ನಮೋ ಮೇಡುಷ್ಟಮಾಯ ಚ ಇಷ್ಮತೆ ಚ ನಮೋ ವಿಶ್ವಾಯ ಚ ವಾಮನಾಯ ಚ ನಮೋ ಭ್ರಾತೆ ಚ ವರ್ಷೀಯಸೇ ಚ ನಮೋ ವೃದ್ಧಾಯ ಚ ಸಂವೃದ್ಧನೆ ಚ ನಮೋ ಅಗ್ರ್ಯಾಯ ಚ ಪ್ರಥಮಾಯ ಚ ನಮಃ ಆಶವೇ ಚಾಜಿರಾಯ ಚ ನಮಃ ಶೀಘ್ರಿಯಾಯ ಚ ಶೇದ್ಯಾಯ ಚ ನಮೋ ಉರ್ವ್ಯಾಯ ಚ ಅವಸ್ವನ್ಯಾಯ ಚ ನಮಃ ಶ್ರೋತಸ್ಯಾಯ ಚ ದ್ವೀಪ್ಯಾಯ ಚ ನಮೋ ಜ್ಯೇಷ್ಠಾಯ ಚ ಕನಿಷ್ಠಾಯ ಚ ನಮಃ ಪೂರ್ವಜಾಯ ಚ ಅಪರಜಾಯ ಚ ನಮೋ ಮಧ್ಯಮಾಯ ಚ ಅಪಗಲ್ಭಾಯ ಚ ನಮೋ ಜಗನ್ಯಾಯ ಚ ಬುದ್ಧ್ಯಾಯ ಚ ನಮಃ ಸೋಭ್ಯಾಯ ಚ ಪ್ರತಿಸವ್ಯಾಯ ಚ ನಮೋ ಯಾಮ್ಯಾಯ ಚ ಕ್ಷಮ್ಯಾಯ ಚ ನಮೋ ಉರ್ವರ್ಯಾಯ ಚ ಕಲ್ಯಾಯ ಚ ನಮಃ ಶ್ಲೋಕ್ಯಾಯ ಚ ಅವಸಾನ್ಯಾಯ ಚ ನಮೋ ವನ್ಯಾಯ ಚ ಕಕ್ಷಾಯ ಚ ನಮಃ ಶ್ರುವಾಯ ಚ ಪ್ರತಿಶ್ರುವಾಯ ಚ ನಮಃ ಆಶುಷೇಣಾಯ ಚ ಶ್ರುತಾಯ ಚ ನಮಃ ಶೂರಾಯ ಚ ಅವಬಿಂದತೆ ಚ ನಮೋ ವರ್ಣ್ಯೇ ಚ ವರೋತಿನೇ ಚ ನಮೋ ಬಿಲ್ಮಿನೇ ಚ ಕವಚಿನೇ ಚ ನಮಃ ಶ್ರುತಾಯ ಚ ಶ್ರುತಸೇನಾಯ ಚ ನಮೋ ದುಂದುಭ್ಯಾಯ ಚ ಹನನ್ಯಾಯ ಚ ನಮೋ ದೃಷ್ಣವೇ ಚ ಪ್ರಮರ್ಷಾಯ ಚ ನಮೋ ದೂತಾಯ ಚ ಪ್ರಹಿತಾಯ ಚ ನಮೋ ನಿಷನ್ನಿನೇ ಚ ಸುಮತಿತೆ ಚ ನಮಸ್ತೀಕ್ಷ್ಣೇಶವೇ ಚ ಆಯುಧಿನೇ ಚ ನಮಃ ಸ್ವಾಯುಧಾಯ ಚ ಸುಧನ್ವನೇ ಚ ನಮಃ ಶ್ರುತ್ಯಾಯ ಚ ಪತ್ಯಾಯ ಚ ನಮಃ ಕಾಟ್ಯಾಯ ಚ ನಿವ್ಯಾಯ ಚ ನಮಃ ಸೂದ್ಯಾಯ ಚ ಸರಸ್ಯಾಯ ಚ ನಮೋ ನಾದ್ಯಾಯ ಚ ವೈಶಂತಾಯ ಚ ನಮಃ ಕೋಪ್ಯಾಯ ಚ ವಟ್ಯಾಯ ಚ ನಮೋ ವರ್ಷಾಯ ಚ ವರ್ಷಾಯ ಚ ನಮೋ ಮೇಘ್ಯಾಯ ಚ ವಿದ್ಯುತ್ಯಾಯ ಚ ನಮಃ ಇಂದ್ರಿಯಾಯ ಚ ತಪ್ಯಾಯ ಚ ನಮೋ ವಾಚ್ಯಾಯ ಚ ರೇಷ್ಮ್ಯಾಯ ಚ ನಮೋ ವಾಸ್ತವ್ಯಾಯ ಚ ವಾಸ್ತುಪಾಯ ಚ ನಮಃ ಸೋಮಾಯ ಚ ರುದ್ರಾಯ ಚ ನಮಃ ತಾಮ್ರಾಯ ಚ ಅರುಣಾಯ ಚ ನಮಃ ಶಂಗಾಯ ಚ ಪಶುಪತೆ ಚ ನಮೋ ಉಗ್ರಾಯ ಚ ಭೀಮಾಯ ಚ ನಮಃ ಅಗ್ರೇ ವದಾಯ ಚ ದೂರೇ ವದಾಯ ಚ ನಮೋ ಹಂತ್ರೆ ಚ ಅನ್ಯತ್ರೆ ಚ ನಮೋ ಭೂತೇಭ್ಯೋ ಹರಿಕೇಶೇಭ್ಯೋ ನಮಸ್ಕಾರಾಯ ನಮಃ ಶಂಭವೇ ಚ ಮನೋಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ನಮಃ ಸೇವ್ಯಾಯ ಚ ಪೂಜ್ಯಾಯ ಚ ನಮಃ ಪಾರ್ಯಾಯ ಚ ವಾರ್ಯಾಯ ಚ ನಮಃ ಪ್ರತರಣಾಯ ಚ ಉತ್ತರಣಾಯ ಚ ನಮಃ ಆತಾರ್ಯಾಯ ಚ ಆರಾಧ್ಯಾಯ ಚ ನಮಃ ಷಷ್ಟ್ಯಾಯ ಚ ಘೃಣ್ಯಾಯ ಚ ನಮಃ ತ್ರಿಪತ್ಯಾಯ ಚ ಪ್ರವಾಕ್ಯಾಯ ಚ ನಮಃ ಹಿರಣ್ಯಾಯ ಚ ಪ್ರಪತ್ಯಾಯ ಚ ನಮಃ ಕಿಗುಂಶಿಲಾಯ ಚ ಕ್ಷಯಣಾಯ ಚ ನಮಃ ಕಪರ್ದಿನೇ ಚ ಪುಲಸ್ತಯೇ ಚ ನಮೋ ಗೋಷ್ಯಾಯ ಚ ಗೃಹ್ಯಾಯ ಚ ನಮಃ ಸ್ತಂತ್ಯಾಯ ಚ ಚೇತ್ಯಾಯ ಚ ನಮಃ ಕಾಟ್ಯಾಯ ಚ ಗಹ್ವರೇಷ್ಠಾಯ ಚ ನಮೋ ಹೃದಯಾಯ ಚ ಪಾಗುಂಸವ್ಯಾಯ ಚ ರಜಸ್ಯಾಯ ಚ ನಮಃ ಶಿಷ್ಯಾಯ ಚ ಹರಿತ್ಯಾಯ ಚ ನಮೋ ಲೋಪ್ಯಾಯ ಚ ಲಪ್ಯಾಯ ಚ ನಮೋ ಊರ್ಯಾಯ ಚ ಸೂರ್ಯಾಯ ಚ ನಮಃ ಪಾರ್ಣ್ಯಾಯ ಚ ಪರ್ಣಶದ್ಯಾಯ ಚ ನಮೋ ಪಪ್ರಮಾಣಾಯ ಚ ಅಭಿಘ್ನತೆ ಚ ನಮಃ ಆಕಿದ್ದತೆ ಚ ಪ್ರಕಿದ್ದತೆ ಚ ನಮೋ ವಕ್ಕಿರಿಕೇಭ್ಯೋ ದೇವಾನಾಗುಂ ಹೃದಯೇಭ್ಯೋ ನಮೋ ವೀಕ್ಷಣಕೇಭ್ಯೋ ನಮೋ ವಿಚಿನ್ವತ್ಕೇಭ್ಯೋ ನಮಃ ಆನೆ ಶಿವಾಯ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಕುಡಿ ಶಿವಪಾದೋದಕಂ ಭಸ್ಮ ಒಂಚೂರು ಹಚ್ಕೊಳ್ಳಿ. ಆ ರಶೀದಿ ಹೊರಗಡೆ ತೋರಿಸಿ ಆಯ್ತಾ? ಪ್ರಸಾದ ಕೊಟ್ಟು ಊಟ ಆಯ್ತಾ ನಿಮ್ದು?
ಆಯ್ತು.
ತಗೊಳ್ಳಿ ಪ್ರಸಾದ.
ಪಕ್ಕದಲ್ಲೊಂದು ಉದ್ಭವ ಲಿಂಗ ಇದೆ, ಮೂಡುಗಲ್ಲು ಅಂತ ಹೇಳಿದರೆ ಮುಟ್ಟಿ ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳನ್ನೆಲ್ಲ ಭಕ್ತಿಯಿಂದ ಶಿವನ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳಿ, ಒಳ್ಳೆಯದಾಗ್ತದೆ ಆಯ್ತಾ? ಕೊಡಿ. ಮಂಗಳಾರತಿ ಮಾಡ್ತೇನೆ, ಕೈ ಮುಗಿದು ಪ್ರಾರ್ಥನೆ ಮಾಡಿ. ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಈಶಾಯ ಮಹಾದೇವಾಯ ನಮೋಸ್ತೆ.
ಇಲ್ಲಿ ಉದ್ಭವ ಲಿಂಗ ಇದೆ, ಇದನ್ನು ಮುಟ್ಟಿ ನಮ್ಮ
ಕೇಶವನಾಥೇಶ್ವರಾಯ ಮಹಾಪ್ರಾರ್ಥಂ ಸಮರ್ಪಯಾಮಿ. ಮಂಗಳನೀರಾಜನಂ ಚ ಕರಿಷ್ಯೆ. ಓಂ ಅರ್ಚತ ಪ್ರಾರ್ಚತ ಪ್ರಿಯಮೇಧಾಸುರರ್ಚತಾರ್ಚಂತ ತತ್ರ ಕಾಂತಪುರನ್ನ ಕೃಷ್ಣಮರ್ಚತಾರ್ಚತ ಪ್ರಾರ್ಚತ. ಓಂ ನಿತ್ಯಂ ನಮೋ ನಮಃ.
ಪೂಜೆ ಮಾಡಿಸಿ ಪ್ರಸಾದ ಪಡೆದುಕೊಂಡು ಬಂದ್ವಿ. ಹೆಂಗಿತ್ತು ಗೈಸ್, ಹೆಂಗಿತ್ತು ಟೆಂಪಲ್ ಎಕ್ಸ್ಪೀರಿಯನ್ಸ್ ಹೇಳಿ? ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ದೇವಸ್ಥಾನ ಒಂದ್ಸರಿ ನೋಡಬೇಕು. ಇಲ್ಲೆಲ್ಲ ಮೀನುಗಳಿದೆ, ಅದು ಕಾಣುತ್ತಾ ಇಲ್ಲ. ದೊಡ್ಡ ದೊಡ್ಡದು ಇದೆ, ಸಣ್ಣದು ಇದೆ. ಇಲ್ಲಿ ನೀರೊಳಗೆ ಹಿಂಗೆ ನಡ್ಕೊಂಡು ಹೋದ್ರೆ ಒಳಗೆ ಟೆಂಪಲ್ಲು. ಕೇಶವನಾಥೇಶ್ವರ ಟೆಂಪಲ್ ಒಳಗಿಂದ ನೋಡ್ರಿ, ನಿಜವಾಗ್ಲೂ ಚೆನ್ನಾಗಿತ್ತು experience. It was a nice experience. Like ಪೂಜೆ ಆಯಿತು. ಪೂಜೆ ಮುಗಿಸ್ಕೊಂಡು ಈಗ ಇಲ್ಲಿಂದ ನಾವು ಹೊರಡ್ತೀವಿ. ಮತ್ತೆ ಎಲ್ಲಿಗೆ ಹೋಗ್ತೀವಿ ಏನು ಅಂತ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗೋಣ. ಸರಿ ನೋಡಿ, ಪ್ಲೇಸ್ ಬಂದ್ವಿ ಆಚೆ ನಾವು.
So it was really good experience. ನಿಜವಾಗ್ಲೂ ಚೆನ್ನಾಗಿತ್ತು ದೇವಸ್ಥಾನದಲ್ಲಿ. ಲೈಕ್ ಸ್ಪಿರಿಚುವಲ್ ಎಕ್ಸ್ಪೀರಿಯನ್ಸ್ ಅಂತಾರಲ್ಲ, ಅದು ಫೀಲ್ ಆಗುತ್ತೆ. ಒಂದೊಂದು ಕಡೆ ವೈಬ್ರೇಷನ್ಸ್ ಎಲ್ಲ ಫೀಲ್ ಆಗುತ್ತಲ್ಲ, ಆ ಥರ ಇದು ಫೆಲ್ಟ್ ಆಯಿತು. ಯಾಕೆಂದರೆ ತುಂಬ ಚೆನ್ನಾಗಿದೆ ಟೆಂಪಲು. ಉದ್ಭವಲಿಂಗ ಇದೆ ಇಲ್ಲಿ ಒಂದು, ಅದನ್ನು ಮುಟ್ಟಿ ಪ್ರಾರ್ಥನೆ ಮಾಡ್ಕೊಳಕ್ಕೆ ಹೇಳ್ತಾರೆ. ಪ್ಲೇಸಸ್ ನೋಡ್ರಿ ಒಂದ್ಸರಿ ದೂರದಿಂದ. ಇಲ್ಲೆಲ್ಲ ಇಲ್ಲಿಂದನೇ ಬರೋದು, ಹಿಂಗೆ ನಡ್ಕೊಂಡು ಬರಬೇಕು. ಇಲ್ಲೊಂದು ಅಂಗಡಿ ಇರುತ್ತೆ, ಯಾವುದೋ ಫ್ಯಾಮಿಲಿಯವರು. But really nice experience ಹೇಳ್ಬೇಕಂದ್ರೆ ನೈಸ್ ಎಕ್ಸ್ಪೀರಿಯನ್ಸ್ ಆಯಿತು ನಮಗೆ. ಪೂಜೆ ಮಾಡಿಸ್ಕೊಂಡು ಒಂದೊಳ್ಳೆ ನೇಚರ್ ನೋಡಿಕೊಂಡು ಡ್ರೈವ್ ಬಂದಿದ್ದು. ಬನ್ನಿ ಈಗ ಹೋಗ್ತಾ ಎಲ್ಲೆಲ್ಲಿ ಸ್ಟಾಪ್ ಕೊಡ್ತೀವಿ, ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ. ಬನ್ನಿ ಈಗ ನಾವು ಹೋಗೋಣ. ನೋಡಿ ಬಂದ ದಾರಿ ಒಳ್ಳೆ ಸ್ಟೆಪ್ಸೇ ಕ್ರೇಜಿ ಇದೆ. ಸೀದಾ ಮತ್ತೆ ವಾಪಸ್ ಎಲ್ಲಿಗೆ ಹೋಗ್ತೀವಿ, ಮತ್ತೆ ಬೇರೆ ಲೊಕೇಶನ್ ಹೋಗ್ತೀವ ಏನು ಎಲ್ಲ ತೋರಿಸ್ತೀನಿ. ಬನ್ನಿ ಹೋಗೋಣ ಅಂತ. ಸೊ ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಗಾಡಿ ತೊಗೊಂಡು ನಾವು ಹಿಂಗೆ ಮುಂದೆ ಬಂದ್ವಿ. ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆನೇ ನಿಮಗೆ ಒಳ್ಳೆ ಗ್ರೀನರಿ ಮತ್ತು ಕಲರ್ ಮಿಕ್ಸ್ಡ್. ಆಗಲೇ ಗ್ರೀನ್ ಇದು ಕಲರ್ ತೋರಿಸಿದ್ನಲ್ಲ, ಗ್ರೀನ್ ಮತ್ತು ಬ್ರೌನ್ ಶೇಡು ನೋಡಿ ಇಲ್ಲಿ. ಯಾವುದೋ ಮೂವಿ ಶೂಟಿಂಗ್ ಪ್ಲೇಸ್ ಇರುತ್ತಲ್ಲ ಆ ಥರ ನೋಡಿ ಒಂದ್ಸರಿ.
ಮೂವಿ ಎಲ್ಲ ಮೂವಿಯಲ್ಲಿ ಇರತ್ತೆ.
ಎಲ್ಲದೂ ಅದೇ ಒಂಥರ ಗ್ರಾಸ್ ಇದು. ಗ್ರಾಸ್ ಹಿಂದೆ ನೋಡಿ ಒಳ್ಳೆ ಫಿಲಮಲ್ಲಿ ಹಿಂಗೆ ಹೀರೋಯಿನ್ ಹಿಂಗೆ ಅನ್ಕೊಂಡು ಹೋಗ್ತಾಳಲ್ಲ ಹಿಂಗೆ, ಆ ಥರನೇ ಇದೆ. ಚೆನ್ನಾಗಿದೆ ಪ್ಲೇಸ್. ಅಂದರೆ ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆ ಹಿಂಗೆ ಬಂದಂಗೆ ಇರೋದು ಇದೆಲ್ಲ ಗ್ರಾಸಸ್ಸು. ಈಗ ಮತ್ತೆ ಹೊರಡ್ತೀವಿ ಈಗ. ಸೊ ಎಸ್, ನಾವೀಗ ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಿ ದೇವಸ್ಥಾನದಲ್ಲಿದ್ದೀವಿ. ಒಂದ್ಸರಿ ದೇವಸ್ಥಾನ ನೋಡ್ಬೋದು ಹೆಂಗಿದೆ ಅಂತ. ನೋಡ್ರಿ ದೇವಸ್ಥಾನ, ಹುಡುಗರು ಇಲ್ಲೇ ಹೋಗ್ತಾರೆ ನೋಡ್ರಿ, ಎಲ್ಲ ಹಾಕಿದೆ ಎಲ್ಲ ಹೆಸರು.
ಇದೇ ಆ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ. ತುಂಬ ಶಕ್ತಿ ಇರುವಂಥ ದೇವಸ್ಥಾನ ಅಂತಲೇ ಹೇಳ್ತಾರೆ ಇಲ್ಲಿ. ಇಲ್ಲಿನ ಜನ ತುಂಬ ನಂಬ್ತಾರೆ ಅಮ್ಮನವ್ರನ್ನ, ಯಾಕೆಂದರೆ ಅಷ್ಟೇ ಶಕ್ತಿಶಾಲಿ ಇದೆ, ಪವರ್ಫುಲ್ ಇದೆ. ಇಲ್ಲೂ ದರ್ಶನ ಮುಗಿಸ್ಕೊಂಡ್ವಿ. ಈಗೇನಿಲ್ಲ, ಸೀದಾ ನಾವು shimoga ಹೋಗೋದು, ಇನ್ನೆಲ್ಲೂ ಸ್ಟಾಪ್ ಇಲ್ಲ, ಸೀದಾ shimoga ನೇ. ಟೈಮ್ ಬಂದು ಆಲ್ರೆಡಿ ನಮಗೆ 4:30 ಆಗಿದೆ. ಇನ್ನೇನು ಈಗ ಬಿಟ್ವಿ ಅಂದರೆ ಸಂಜೆ ಹೋಗಿರ್ತೀವಿ. ನೋಡ್ರಿ ಬ್ಯಾಕ್ಗ್ರೌಂಡಲ್ಲಿ ದೇವಸ್ಥಾನ ತುಂಬ ಅದ್ಭುತವಾಗಿದೆ. ಒಳಗಡೆ ತುಂಬ ಪುರಾತನ ದೇವಸ್ಥಾನ ಇದು. ಸೊ ನಿಮಗೂ ಹೇಳ್ತೀನಿ, ಒಂದ್ಸರಿ ಬಂದು ವಿಸಿಟ್ ಮಾಡಿ, ಖಂಡಿತ ಚೆನ್ನಾಗಿರುತ್ತೆ. ವಿಸಿಟ್ ಮಾಡಿ ಎಲ್ಲರೂ. ನೋಡ್ರಿ ಹುಡುಗರು ಗಾಡಿ ತೆಗೆದ್ರು. ಸೊ ಹೋಗೋದು ಬನ್ನಿ ಹೋಗೋಣ. ಸೊ ಬಿಟ್ವಿ ಈಗ ಶ್ರೀ ಬ್ರಾಹ್ಮಿ ದುರ್ಗಾ ದೇವಿ ಅಮ್ಮನವರ ದೇವಸ್ಥಾನನ. ಈಗ ಇಲ್ಲಿ ಸ್ನೇಹಿತರು ಏನೋ ಹೊಸದಾಗಿ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡೋಣ, ಯಾವುದಾದ್ರು ಗುಹೆ ಇದೆ ಅಂತ ಇಲ್ಲಿ. ಹಾಗೆ
ಯಾವುದೋ ಗುಹೆ ಇದೆ.
ಇಲ್ಲಿ ಯಾರೋ ಲೋಕಲೈಟ್ಸ್ ಅವ್ರು ಹೇಳಿದ್ದು ಇಲ್ಲಿ ಗುಹೆ ಇದೆ, ಅದು ಗೈಡಲ್ಲೇ ಇರ್ತಾರೆ, ಚೆನ್ನಾಗಿರುತ್ತೆ ಒಂದ್ಸರಿ ನೋಡಿ ಅಂತ. ಸೊ ನೋಡೋಣ ಅಂತ ಹೋಗ್ತಾ ಇದ್ದೀವಿ, ನೋಡ್ಕೊ ಬರ್ತೀವಿ.
1 ಕಿಲೋಮೀಟರ್ ಲೆಕ್ಕ ಹಾಕ.
ಏನಾದ್ರು ನಿಮಗೂ ತೋರ್ಸೋ ಹೋಗಿದ್ರೆ ತೋರಿಸ್ತೀವಿ.
ಕತ್ಲಲ್ಲಿ ಕಾಣಿಸೋ ಡೌಟು.
ನೈಸ್ ಪ್ಲೇಸ್, ಚೆನ್ನಾಗಿದೆ. ಗ್ರೀನರಿ, ಫುಲ್ ನೇಚರ್, ಸೈಲೆಂಟ್, ಪೀಸ್ಫುಲ್ ಆಗಿದೆ. ಅಂಕಿ ಇದು ಯಾವ ಪ್ಲೇಸ್ ಹೇಳಪ್ಪ, ಹೇಳೋ.
ಬೋರ್ಡ್ ಇದೆ, ಹೋಗಿ ಹೇಳ.
ನಾವು ಇಲ್ಲೇನು ರೆಗ್ಯುಲರ್ ಆಗಿ ಬರೋರಲ್ಲ, ಸೊ ಇಲ್ಲೇ ಕೇಳಿ ಏನೇನು ಪ್ಲೇಸಸ್ ಚೆನ್ನಾಗಿದೆ ಅಂತೇಳಿ ಹಂಗೆ ಕವರ್ ಮಾಡೋಕೆ ಬಂದೀವಿ. ಬನ್ನಿ ಹೋಗೋಣ ಅಂತ ತೋರಿಸ್ತೀನಿ ಏನು ನೇಮು, ಜಾಗ ಏನು, ಹೆಂಗಿದೆ ಅಂತೆಲ್ಲ. ಸೊ ನೋಡಿ, ಇದೆ ಆ ಪ್ಲೇಸು, ಗುಹೆ ಹೇಳಿದ್ವಲ್ಲ,
ಆದಿ ಸ್ಥಳ ಗುಹಾಲಯ ಶಿವ.
ಇಲ್ಲೇ ಇದೆ ನೋಡಿ ಗುಹೆ ಹೆಂಗಿದೆ ಅಂತ. ಒಳ್ಳೆ ಸಕ್ಕತ್ತಾಗಿ ಕಾಣಿಸ್ತಿದೆ ಇಲ್ಲಿಂದ. ಇಲ್ಲಿ ದೈವ ಇದೆ ಅಂತೆ, ಯಾವುದೋ ದೈವದ್ದು. ಸೊ ಬನ್ನಿ ನೋಡೋಣ. ನೋಡಿ ದೈವ ಇದೆ, ಯಾವುದೋ ದೇವರು ಪೂಜೆ ಆಗಿದೆ,
ಹೋಗ್ಬೋದೇನೋ ಒಳಗೆ?
ಗೊತ್ತಿಲ್ಲ
ಹೋಗ್ಬೋದು ಒಳಗೆ.
ಒಳಗೆ ಹೋಗ್ಬೋದಾ ಇಲ್ಲ ಗೊತ್ತಿಲ್ಲ ನನಗೆ. ಸೊ ಇಲ್ಲಿಂದಾನೇ ನೋಡ್ತಾ ಇದ್ದೀವಿ ನೋಡಿ ಹೇಗಿದೆ ಅಂತ ಗುಹೆ.
ಸಮಯ ಟೈಮಿಂಗ್ಸ್ ಎಲ್ಲ ಹಾಕಿದೆ ನೋಡಿ. ಈ ಗುಹೆ ಬಗ್ಗೆ ಮಾಹಿತಿ ಕೊಡೋಕೆ ಇಲ್ಲಿ ಯಾರೂ ಅರ್ಚಕರಿಲ್ಲ. ಅಂದರೆ ಅರ್ಚಕರು ಇಲ್ದಂಗೆ ಒಳಗೆ ಹೋಗಂಗಿಲ್ಲ ಅಂದಿರ, ಅದಕ್ಕೋಸ್ಕರ ಇಲ್ಲಿ ಅವರ ಪೇಜ್ ಮಾಡಿ ಹಾಕಿದ್ದಾರೆ. ಅಂದರೆ ಇನ್ಸ್ಟಾಗ್ರಾಮ್ ಪೇಜಿನ QR ಕೋಡು.
ರಿಷಬ್ ಶೆಟ್ಟಿನೂ ಬಂದೇನು?
ಸೊ ಇಲ್ಲಿ ಅರ್ಚಕರು ಯಾರೂ ಇಲ್ದಂಗೆ ಒಳಗೆ ಪ್ರವೇಶವಿಲ್ಲ, ನಿಷಿದ್ಧ ಅಂತ ಹಾಕ್ಯಾರೆ.
ರಿಷಬ್ ಶೆಟ್ಟಿ
ಸೊ ಇಲ್ಲಿ ನೋಡ್ರಿ, ಇಲ್ಲಿ ರಿಷಬ್ ಶೆಟ್ಟಿಯವರು ಬಂದೋಗ್ಯಾರೆ ಅಂತ ತೋರಿಸ್ತೀನಿ ನನಗೆ ಸ್ಕ್ಯಾನ್ ಮಾಡಿ ನೋಡಿದ್ದಕ್ಕೆ.
ರಿಷಬ್ ಶೆಟ್ಟಿ ತಗೊಳ.
ಈಗ ಇಲ್ಲಿಂದ ಮತ್ತೆ ವಾಪಸ್ shimoga ಸೀದಾ. ಈಗೆಲ್ಲೂ ಇಲ್ಲ, ನಿಮಗೇನು ಇನ್ನೂ ಎಷ್ಟು ಪ್ಲೇಸಸ್ ತೋರಿಸಲ್ಲ ಒಂದೇ ವೀಡಿಯೋಲ್ಲಿ, ತುಂಬ ಪ್ಲೇಸಸ್ ತೋರಿಸಿ ತೋರಿಸಿ ನಿಮಗೂ ಸೈಕಾಗಿರುತ್ತೆ. ಸೊ ಈಗ ಸೀದಾ shimoga ಹೋಗೋದು. Shimoga ಹೋಗೋ ಅಷ್ಟೊತ್ತಿಗೆ ನಮಗೆ ಆಗುತ್ತೆ ಆಲ್ಮೋಸ್ಟ್ 7 to 8 ಮೇಲೆ ಆಗುತ್ತೆ ಟೈಮು.
ಯಾರಿಲ್ಲ ಅಂದ್ರೆ ಒಳಗೆ ಹೋಗಂಗಿಲ್ವಾ?
ಸೊ ಬನ್ನಿ ಹೋಗೋಣ ಅಂತೆ. ಸೊ ಗಾಯ್ಸ್, ಈಗ ನಾವು ಸೀದಾ shimoga ಹೊರಟ್ವಿ. ಸಂಪೂರ್ಣ ವಿಡಿಯೋ ಎಂಜಾಯ್ ಮಾಡಿದ್ದೀರಾ ಅನ್ಕೊತೀನಿ, because ಎರಡೆರಡು ಜಾಗ ನೋಡಿದ್ದೀರಾ, ಮೂರು ಜಾಗನಾ? ಓಕೆ. ಈ ಕೇವ್ ಏನು ಒಳಗೆ ಹೋಗಿ ನೋಡಲಿಲ್ಲ, ಬಟ್ ಅದೇ ಹೊರ್ಗಡೆಯಿಂದನೇ ನೋಡಿದ್ವಿ. ಹೌದು, 3 ಪ್ಲೇಸಸ್. ಸೊ ವಿಡಿಯೋ ಚೆನ್ನಾಗಿತ್ತು ಅಂತ ಭಾವಿಸ್ತಾ ನಿಮಗೆ ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ. ಸೊ ಈಗ ನಾನು shimoga ಹೊರಟೆ, ನಾನೀಗ shimoga ಹೊರಟೆ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬೆಲ್ ಐಕನ್ ಕ್ಲಿಕ್ ಮಾಡಿ and stay tune.
ಹೊಡೀರಪ್ಪ.
Thank you.